ಸರ್ ಮೊದಲನೇದಾಗಿ ಸಹಕಾರ ಕ್ಷೇತ್ರದ ಸದಸ್ಯರಿಗೆ ಮತ್ತು ಸಹಕಾರ ಕ್ಷೇತ್ರನ ಬೆಂಬಲ ಮಾಡಿರ್ತಕ್ಕಂಥ ಜಿಲ್ಲೆಯ ಏಳು ತಾಲೂಕಿನ ಸಮಗ್ರ ಜನಕ್ಕೆ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಮೊದಲನೇದಾಗಿ ಅಭಿನಂದನೆ ಈ ಮಟ್ಟಕ್ಕೆ ಪ್ಯಾಕ್ಸಿಂದ ಮತ್ತು ಮನ್ಮೂಲ ಆಯಿತು ಡಿ ಸಿ ಬ್ಯಾಂಕು ಇಡೀ ಇತಿಹಾಸದಲ್ಲಿ ಎಂಟು ಜನ ಏಕಾಏಕಿ ಇನಾನಿಮಸ್ ಆಗಿ ಅಂಥ ಒಂದು ವಾತಾವರಣ ಇವತ್ತು ಒಂದು ಆಗ್ಬೋದು ಟೆಕ್ನಿಕಲ್ಲಾಗಿ ಒಂದು ಉಳಿದಿದೆ ಅದು ಸೇರಿದ್ರೆ ಒಂಬತ್ತಾಗುತ್ತೆ ಇನ್ನು ಮೂರು ಎಲೆಕ್ಷನ್ಗೆ ಹೋಗುತ್ತೆ ಸೊ ಈ ಒಂದು ಇತಿಹಾಸ ಇದಕ್ಕೆ ಇಂಡೈರೆಕ್ಟಾಗಿ ನಾನಿರ್ಬೋದು ನಮ್ಮ ಶಾಸಕರುಗಳಿರ್ಬೋದು ನಮ್ಮ ಪಕ್ಷದ ಅಧ್ಯಕ್ಷರುಗಳಿರ್ಬೋದು ಪಕ್ಷದ ಮುಖಂಡರು ಎಲ್ಲರೂ ಜವಾಬ್ದಾರಿ ತಗೊಂಡು ಮಾಡಿದ್ದೀವಿ ಅದು ಸೆಕೆಂಡ್ರಿ ನಮಗೆ ಈ ಕ್ಷೇತ್ರದ ಒಂದು ಶಂಕರೇಗೌಡರು ಹಾಕಿದ್ದಂಥ ಬುನಾದಿ ಸಹಕಾರ ಕ್ಷೇತ್ರವನ್ನು ಗಟ್ಟಿ ಅದಾದ ಮೇಲೆ ಚೌಡಯ್ಯನವರು ಭಾಳ ವರ್ಷ ಅದನ್ನು ಮುನ್ನಡೆಸ್ಕೊಂಡ್ಬಂದಂಥವರು ಇವತ್ತು ಬಹುಶಃ ಎಲ್ ರಾ ಈಗ ಏನಾಗುತ್ತೆ ನಾನು ನಾನು ಸಹಕಾರ ಕ್ಷೇತ್ರದಿಂದ ಬಂದಿಲ್ಲ ನಾನು ಸ್ಥಳೀಯ ಪಂಚಾಯಿತಿಯಿಂದ ಬಂದಿದ್ದೀನಿ ಈಗ ರವಿ ಡೈರೆಕ್ಟಾಗಿ ಎಮ್ ಎಲ್ ಆಗಿದ್ದಾರೆ ಸಹಕಾರ ಕ್ಷೇತ್ರ ತುಂಬ ಜನಕ್ಕೆ ಹತ್ತಿರವಾಗಿರ್ತಕ್ಕಂಥ ಕ್ಷೇತ್ರ ಜನರಿಗೆ ತುಂಬ ಸಹಾಯ ಮಾಡಲಿಕ್ಕೆ ಅವಕಾಶ ಇರ್ತಕ್ಕಂಥ ಕ್ಷೇತ್ರ ಈ ಕ್ಷೇತ್ರ ನಮಗೆ ಸಂಪೂರ್ಣವಾಗಿ ನಮ್ಮ ಬೆಂಬಲದಲ್ಲಿ ನಮ್ಮ ಸಪೋರ್ಟಲ್ಲಿ ನಮ್ಮ ಜೊತೆಯಲ್ಲಿ ನಮಗೆ ಜಿಲ್ಲೆಯಲ್ಲಿ ಒಂದು ದೊಡ್ಡ ಶಕ್ತಿ ಇವತ್ತು ಭಾಳ ಜನ ರಾಜಕೀಯವಾಗಿ ಮಾತನಾಡ್ತಾರೆ ನಾನು ಒಬ್ಬ ಗೆಲ್ಲೋದು ಮುಖ್ಯ ಅಲ್ಲ ಯಾವ್ಯಾವುದೋ ಗಾಳೀಲಿ ತೂರ್ಕೊಂಡು ಗೆಲ್ಬೋದು ಅಥವಾ ಯಾವುದೋ ಕ್ಯಾಲ್ಕುಲೇಷನಲ್ಲೂ ಗೆಲ್ಲಬಹುದು ನಾನು ರವಿ ನರೇನ್ ಸ್ವಾಮಿ ಬಾಬಣ್ಣ ಉದಯಿ ಸೊ ಎಲ್ಲ ಗೆದ್ದುಬಿಟ್ಟು ದರ್ಶನ್ ಪುಟ್ಟಣೆ ಎಲ್ಲ ಗೆದ್ದು ಬಟ್ ಆದರೆ ನಾವು ಗೆದ್ದಾದ ಮೇಲೆ ನಾವು ಅಧಿಕಾರ ಮಾಡ್ತಕ್ಕಂಥದ್ದಲ್ಲ ನಮ್ಮ ಜೊತೆ ನಮ್ಮ ಗೆಲುವಿಗೆ ಕಾರಣಕರ್ತರಾದಂಥ ಪಕ್ಷದ ಕಾರ್ಯಕರ್ತರನ್ನ ಲೀಡ್ರನ್ನ ಅವರಿಗೆ ರಾಜಕೀಯವಾಗಿ ಶಕ್ತಿ ತುಂಬದಿದೆಯಲ್ಲ ಅದು ನಿಜವಾದಂಥ ಪಕ್ಷದ ನಾಯಕತ್ವದ ಲಕ್ಷಣ ಅದನ್ನು ನಾವು ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಬಹುಶಃ ಅತಿ ಹೆಚ್ಚು ಜಿಲ್ಲೆಗೆ ನಮ್ಮ ಚೇರ್ಮನ್ ಬೋರ್ಡು ಅಧ್ಯಕ್ಷ ಸ್ಥಾನವನ್ನು ಕೊಡಿಸಿದ್ವಿ ಹಿರಿಯವರಾದಂಥ ನಮ್ಮ ಸೀನಿಯರ್ ಲೀಡ್ರು ಆತ್ಮಾನಂದವರಾದಿಯಾಗಿ ಶಾಸಕರಲ್ಲಿ ಇಬ್ಬರಿಗೆ ನರೇಂದ್ರ ಸ್ವಾಮಿಗೆ ಭಾವಣ್ಣ ಕೊಡ್ತಕ್ಕಂಥದ್ದಾಗಲಿ ಸೊ ದಿನೇಶ್ ಗೂಡುಗೌಡಂಗೆ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಕ್ಷೇತ್ರದವರು ಎಮ್ ಎಲ್ ಸಿ ಮಾಡಿ ಮತ್ತೆ ಅವರಿಗೆ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷನ ಮಾಡ್ತಕ್ಕಂಥದ್ದು ಡಾಕ್ಟ್ರು ಹೊಸ್ದಾಗಿ ಪಕ್ಷಕ್ಕೆ ಬಂದಂಥವ್ರಿಗೆ ಒಂದು ಅವಕಾಶ ಕೊಡ್ತಕ್ಕಂಥದ್ದು ಅದಲ್ಲದೆ ಬ್ಯಾಕ್ವರ್ಡ್ಗೆ ಎಸ್ ಸಿ ಎಸ್ ಟಿಗೆ ಅವಕಾಶ ಕೊಟ್ಟಿಲ್ಲ ಅಂತ ಅಂದಾಗ ಬಹುಶಃ ಮೂರ್ತಿಯವರಿಗೆ ಎಸ್ ಸಿ ಎಸ್ ಟಿ ಕಮಿಷನ್ ಚೇರ್ಮನ್ ಮಾಡಿದ್ದು ಮತ್ತು ನಮ್ಮ ವಿಜಯಲಕ್ಷ್ಮಿ ರಘುನಂದನ್ಗೆ ಉಪಾಧ್ಯಕ್ಷರು ಮಾಡ್ತಕ್ಕಂಥದ್ದು ಖಾದಿ ಇದರಲ್ಲಿ ನಮ್ಮ ನಾಗೇಂದ್ರನಿಗೆ ಹಿಂದುಳಿದ ವರ್ಗದವ್ರಿಗೆ ಸೊ ಒಂದು ಸಮಿತಿ ಅಧ್ಯಕ್ಷರು ಮಾಡ್ತಕ್ಕಂಥದ್ದು ಮೂಡ ಅಧ್ಯಕ್ಷನ ಒಂದು ಮುಸ್ಲಿಮ್ ವರ್ಗದ ಯುವಕನಿಗೆ ಕೊಟ್ಟಿರ್ತಕ್ಕಂಥದ್ದು ಮತ್ತು ನಮ್ಮ ಪಕ್ಷದಲ್ಲಿ ಕಳೆದ ಏಳೆಂಟು ವರ್ಷದಿಂದ ನಮ್ಮ ಜೊತೆಯಲ್ಲಿ ಸಾಥ್ ಕಟ್ಕೊಂಡು ಹೋರಾಟ ಮಾಡಿದಂಥ ಸಿ ಡಿ ಗಂಗಾಧರ ಅವರಿಗೆ ಮಂಡ್ಯ ಸುಗರ್ ಫ್ಯಾಕ್ಟ್ರಿಯ ಅಧ್ಯಕ್ಷರು ಮಾಡಿರ್ತಕ್ಕಂಥದ್ದು ಇವೆಲ್ಲ ಜೊತೆಗೆ ಮನ್ಮೂಲನಲ್ಲೂ ಸಹ ಇವತ್ತು ಸೊ ಗಣನೀಯವಾಗಿ ನಾವು ಗೆಲುವನ್ನು ಸಾಧನೆ ಮಾಡಿ ಅದರಲ್ಲೂ ಭಾಳ ಮುಖ್ಯವಾಗಿ ನೂರಾರು ಕೋಟಿಯನ್ನು ರೈತರಿಗೆ ಬಡ್ಡಿ ಇಲ್ಲದಲ್ಲೇ ಸಾಲ ವಿತರಣೆ ಮಾಡ್ತಕ್ಕಂಥದ್ದು ಮಹಿಳೆಯರಿಗೆ ಮಹಿಳಾ ಸಂಘಗಳಿಗೆ ರೈತರುಗಳಿಗೆ ಟ್ಯಾಕ್ಸ್ ಮೂಲಕ ಕೊಡ್ತಕ್ಕಂಥ ಒಂದು ಅವಕಾಶ ಇರ್ತಕ್ಕಂಥ ಮಂಡ್ಯ ಡಿ ಸಿ ಸಿ ಬ್ಯಾಂಕಿಗೆ ಇವತ್ತು ನಮ್ಮ ಜೋಗಿಗೌಡರು ಜೊತೆಯಲ್ಲಿ ನಮ್ಮ ಎಲ್ಲ ಸದಸ್ಯರು ಒಳ್ಳೆಯ ಉತ್ತಮವಾದಂಥ ಕೆಲಸ ಮಾಡಿದರು ಅವರು ಐದು ವರ್ಷ ಏನು ನಮ್ಮ ಸರ್ಕಾರ ಬಂದಮೇಲೆ ಬದಲಾವಣೆ ಆದಂಥ ಹಿನ್ನೆಲೆಯಲ್ಲಿ ಅವನ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಹಿನ್ನೆಲೆಯಲ್ಲಿ ಇವತ್ತು ನಮ್ಮೆಲ್ಲ ಶಾಸಕರು ನಮ್ಮ ಪಕ್ಷದ ಮುಖಂಡರುಗಳು ಇವತ್ತು ಜನರ ಆಶೀರ್ವಾದದಿಂದ ಅದರಲ್ಲೂ ಸಹಕಾರ ಕ್ಷೇತ್ರದ ಒಂದು ಸಂಪೂರ್ಣ ಬೆಂಬಲದೊಂದಿಗೆ ಹನ್ನೆರಡರಲ್ಲಿ ಇವತ್ತು ಎಂಟು ಅಧಿಕೃತವಾಗಿ ಘೋಷಣೆ ಆಗಿದೆ ಇವತ್ತು ಒಂದು ಘೋಷಣೆ ಆಗ್ತಕ್ಕಂಥದ್ದಿದೆ ಒಂಬತ್ತು ಇನ್ನು ಮೂರು ಚುನಾವಣೆ ಆಗಿದೆ ಇದು ಇತಿಹಾಸವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಅದು ಯಾರು ಕೇಂದ್ರದ ಉಕ್ಕಿನ ಸಚಿವರಿರುವಂಥ ಕ್ಷೇತ್ರ ಕೇಂದ್ರದ ಉಕ್ಕು ಮತ್ತು ಗಣಿಯನ್ನು ಮಾಡ್ತಾ ಇರ್ತಕ್ಕಂಥ ಸ ಸಚಿವರು ಮತ್ತು ಜಿಲ್ಲೆಯಲ್ಲಿ ಜನತಾದಳ ಪ್ರಬಲವಾಗಿದೆ ಇಲ್ಲ ಅಂತ ನಾನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಅವ್ರಂಗೆ ಲೆಕ್ಕಿಕೆ ಇಲ್ಲ ಕಾಂಗ್ರೆಸ್ ಅಂತಾರಲ್ಲ ಹಂಗೆ ಹೇಳೋಕ್ಕಲ್ಲ ನಾನು ಪ್ರಬಲವಾಗಿದೆ ಪ್ರಬಲವಾಗಿದೆ ಬಿ ಜೆ ಪಿ ಸಪೋರ್ಟ್ ತಗೊಂಡಿದ್ದಾರೆ ಇಷ್ಟಿದ್ರೂ ನಮ್ಮ ಜನ ಇದು ಮಾಡಿದ್ದಾರೆ ಅದಕ್ಕೋಸ್ಕರ ನನಗೆ ಇಡೀ ಜಿಲ್ಲೆಯ ಎಲ್ರಿಗೂ ನನ್ನ ಅಭಿನಂದನೆ ಜೆಡಿಎಸ್ ನೋಡಿ ಚುನಾವಣೆನ ಗೆದ್ದ ತಕ್ಷಣ ಇಗ್ಗೋದು ಚುನಾವಣೆ ಸೋದ ತಕ್ಷಣ ಓಡೋಗೋದು ಎರಡು ತಪ್ಪು ಮಹಾ ಅಪರಾಧ ನಾನು ನಾಗಮಂಗಲದಲ್ಲಿ ಮೊನ್ನೆ ನೋಡಿದೆ ಟಿ ಪಿ ಸಿ ಎಮ್ ಎಸ್ ಅಲ್ಲಿ ಹನ್ನೆರಡಕ್ಕೆ ಹನ್ನೊಂದು ಗೆದ್ದವರು ನಮ್ಮವರು ಸಮಾಧಾನವಾಗವ್ರೆ ಒಂತ ಗೆದ್ದಿರೋರು ಏನು ಇಡೀ ರಾಜ್ಯ ಎಲ್ಲ ಸುತ್ತಿದ್ರು ನೋಡಿರ್ಬೇಕು ನೀವು ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಹಂಗಲ್ಲ ಆದರೆ ಅದಕ್ಕೇನೋ ಬೇರೆ ಥರ ಅರ್ಥ ಇದೆ ಅದನ್ನು ಹೇಳ್ಬಾರ್ದು ಮಾಧ್ಯಮದ ಮುಂದೆ ನಾನು ಸೊ ಆ ಥರ ನಾವು ಇಗ್ಗಕ್ಕೆ ಹೋಗಲ್ಲ ಇದೊಂದು ಅವಕಾಶ ಅಂತೀವಿ ಇದೊಂದು ಜವಾಬ್ದಾರಿ ಅನ್ಕೊತೀವಿ ನಾವು ಕೆಲಸ ಮಾಡ್ತೀವಿ ಜನಪರ ಜನರ ಹತ್ರ ಹೋಗೋಕೆ ಅವಕಾಶ ಇದೆ ಕೆಲಸ ಮಾಡ್ತೀವಿ ಇದನ್ನು ಅವ್ರು ಸರೆಂಡ್ರ್ ಆದರು ಅವ್ರು ಫೇಲ್ ಆದರು ನಾವೇನೋ ಆಗ್ಬಿಟ್ಟು ಅವೆಲ್ಲ ನನಗೆ ಹೇಳೋದಕ್ಕೆ ಇಷ್ಟ ಆಗಲ್ಲ ಕುಮಾರಸ್ವಾಮಿ ಅವರು ಹೇಳ್ತಿದ್ರು ನೋಡ್ತಿದ್ರೆ ನೀವು ಜೆಡಿಎಸ್ನ ಮುಕ್ಸಕ್ಕೆ ನಾನು ಜೆ ಡಿ ಎಸ್ ಮುಕ್ಸಕ್ಕೆ ಖಂಡಿತ ಹೋಗಲ್ಲ ನಾವು ನಾನು ಮೊದಲಿಂದನೂ ಅಷ್ಟೆ ಜೆ ಡಿ ಎಸ್ಸಲ್ಲಿ ಅಲ್ಲಿ ಇದ್ದಾಗ ನಾನು ಜಿಲ್ಲಾ ಪಂಚಾಯತೀಲಿ ಇದ್ದಾಗಲೇ ಜಿಲ್ಲೆಯಲ್ಲಿ ನೂರಾರು ಯುವಕರಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ನಾನು ಮಾಡ್ತಿದ್ದೆ ಇವತ್ತು ಇವತ್ತು ನನಗೆ ಕಾಂಗ್ರೆಸ್ಸು ಇಷ್ಟೊಂದು ಜವಾಬ್ದಾರಿ ಕೊಟ್ಟು ಗುರ್ತಿಸಿದೆ ಸೊ ಹಾಗಾಗಿ ನಮ್ಮೆಲ್ಲ ಸ್ನೇಹಿತರು ಸೊ ಶಾಸಕರಿರ್ಬೋದು ಮಾಜಿ ಶಾಸಕರುಗಳಿರ್ಬೋದು ನಮ್ಮ ಪಕ್ಷ ಇರ್ಬೋದು ಇವತ್ತು ನಾವು ಒಂದು ಟೀಮ್ ಆಗಿ ಕೆಲಸ ಮಾಡ್ತೀವಿ ಆ ಟೀಮ್ ವರ್ಕ್ ಇದೆಯಲ್ಲ ನಾನು ಅನ್ನೋದು ಬಿಟ್ಟು ನಾವು ಅಂತ ಅಂದರೆ ಅದರಲ್ಲಿ ಒಂದು ದೊಡ್ಡ ಶಕ್ತಿ ಇದೆ ಹಾಗಾಗಿ ನಮಗೆ ಬಹುಶಃ ಸ್ವಾಮಿ ಒಂದು ನೆಪ ಮಾತ್ರ ನನ್ನ ಜೊತೆಯಲ್ಲಿ ನಿಂತಿರ್ತಕ್ಕಂಥ ಮುಖಂಡರುಗಳು ಅಸಂಖ್ಯಾತ ಕಾರ್ಯಕರ್ತರು ಸಾರ್ವಜನಿಕರು ಇವ ಜಿಲ್ಲೆಯ ಅಭಿವೃದ್ಧಿ ಸರ್ಕಾರದ ಕಾರ್ಯಕ್ರಮಗಳು ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರು ನೇತೃತ್ವದಲ್ಲಿ ನಡೀತಾ ಇರತಕ್ಕಂಥ ಅನೇಕ ಕಾರ್ಯಕ್ರಮಗಳು ಇವೆಲ್ಲವೂ ಸಹ ಇವತ್ತು ನಮಗೆ ದಿನೇ ದಿನೇ ಶಕ್ತಿ ಇದೆ ಮತ್ತು ನಾನು ಜನತಾದಳದ ಲೀ ಸ್ಥಳೀಯ ಲೀಡರ್ಗಳಿಗಾಗಲಿ ಲೋಕಸಭಾ ಸದಸ್ಯರಿಗಾಗಲಿ ನಾನು ಟೀಕೆ ಮಾಡೋಕ್ಕೋಗಲ್ಲ ನನಗೆ ಅಭ್ಯಾಸ ಇಲ್ಲ ಈಗ ನಾವೇನಾರು ಈ ಪರಿಸ್ಥಿತಿಲಿ ಇದ್ದರೆ ನಾವೇನಾರೂ ಒಂಬತ್ತಕ್ಕೆ ಒಂಬತ್ತು ಅವರು ಇನಾನಿಮಸ್ ಆಗಿ ನಾವೇನಾರ ಒಂದೂ ನಾವು ಗೆಲ್ಲದಲೇ ಅಥವಾ ಚುನಾವಣೆಗೆ ಈ ಥರ ಪರಿಸ್ಥಿತಿ ಇದ್ದರೆ ನಾನು ರವಿ ದಿನೇಶು ಜೋಗಿಗೌಡ ಎಲ್ಲ ಒಂದು ಗಟ್ಟಲೆ ಊರು ಬಿಡಬೇಕಾಗಿತ್ತು ಅವರ ಕಾರ್ಯಕರ್ತರು ಹಂಗೆ ತೀಗ್ಸೋರು ಅವ್ರ ನಾಯಕರು ಹಂಗೆ ತೀಗ್ಸೋರು ಲಘುವಾಗೂ ಮಾತಾಡೋರು ಏನೇ ಅದೇ ಹೆಂಗೆ ಅದ್ರ ನಿನ್ನಾದಿಯಾಗಿ ಊರು ಬಿಡಬೇಕಾಗಿತ್ತು ನಾವು ಅವ್ರು ಯಾರನ್ನೂ ಟೀಕೆ ಮಾಡಲ್ಲ ಅವ್ರು ಯಾರನ್ನೂ ಲಘುವಾಗಿ ಮಾತಾಡಲ್ಲ ಸೊ ಚುನಾವಣೆ ಅಂದರೆ ಸ್ಪೋರ್ಟಿವ್ ಆಗಿ ತೊಗೋಬೇಕು ಬಟ್ ಆದರೆ ಇದನ್ನು ಮುಂದಾದ್ರೂ ಜನತಾದಳದ ಕೆಲವರು ಎಲ್ಲರೂ ಹೇಳೋಲ್ಲ ಜನತಾದಳದ ಕೆಲವರು ಈ ಚೇಷ್ಟೆ ಮಾಡ್ತಾರಲ್ಲ ಚೇಷ್ಟೆ ಬಿಟ್ಟು ಸೋಲು ಗೆಲುವು ಪ್ರಜಾಪ್ರಭುತ್ವದಲ್ಲಿ ಕಾಮನ್ನಾಗಿ ತಗೊಂಡು ಸ್ವಲ್ಪ ಜಿಲ್ಲೆ ಜನರ ಜಿಲ್ಲೆ ದೃಷ್ಟಿಯಿಂದ ಕೆಲಸ ಮಾಡೋದು ಕಲಿಬೇಕು ಅಂತ ಅವ್ರದ್ದು ಕೊಡುಗೆ ಜಿಲ್ಲೆಗೆ ಏನು ಅಂತ ಹೇಳ್ಬೇಕು ನಾ ಯಾರು ಸರ್ ಓಡಿಸಕ್ಕೆ ಯಾರು ಸರ್ ಓಡಿಸ್ ಹಿಂದೆ ಒಂದು ಮೈತ್ರಿ ಮಾಡ್ಕೊಂಡು ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಇದು ಸತ್ಯದ ಧ್ವನಿ